ಸ್ನೇಹಿತರೆ ನಮಸ್ಕಾರ. ನಿಮಗೆ ಕಾಣ್ತಾ ಇದೆ ಇದು ಡಯಾಂಚ ಸೆಣಬು ಎರಡು ಮಿಕ್ಸ್ ಇದೆ. ಈ ಒಂದು ಪಾರ್ಟ್ ಅಲ್ಲಿ ಡಯಾಂಚ ಬೀಜಗಳು ಜಾಸ್ತಿ ಇದಾವೆ, ಕೆಲವೊಂದು ಪಾರ್ಟ್ ಅಲ್ಲಿ ಸೆಣಬು ಜಾಸ್ತಿ ಇದೆ ಸ್ನೇಹಿತರೆ. ಹಸಿರೆಲೆ ಗೊಬ್ಬರಕ್ಕೋಸ್ಕರ ಹಾಕಿದ್ದು ಇದನ್ನ. ಆ, ಸ್ನೇಹಿತರೆ ಇದು ಹಾಕ್ಬಿಟ್ಟು ಇಲ್ಲಿಗೆ ಹಾಕಿದಾಗ ಹಾಕಿದ ಲೆಕ್ಕಕ್ಕೆ ಹೋದ್ರೆ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಯಾಕಂದ್ರೆ ಇದು ಹಾಕಿ ಹತ್ತು ದಿವಸ ಆದ್ರೂ ಹುಟ್ಟಿರ್ಲಿಲ್ಲ, ಮಳೆ ಬಂದ್ಮೇಲೆ ಹುಟ್ಟಿದ್ದು ಸ್ನೇಹಿತರೆ ಹಿಂದೆ ಮುಂದೆ. ಇವಾಗ ನೋಡ್ರಿ ಮೂರರಿಂದ ಹಿಂದೆ ಮುಂದೆ ಇದಾವೆ ಗಿಡಗಳು, ಮೂರರಿಂದ ನಾಲ್ಕು ಐದು ಆರು ಅಡಿವರೆಗೂ ಇದಾವೆ ನೋಡ್ರಿ. ಮೊಬೈಲ್ ಕ್ಯಾಮ್ರಾ ಎತ್ತುತ್ತೀನಿ, ಈ ಲೆವೆಲ್ಗೂ ಇದಾವೆ. ಆ ಕಡೆ ಇನ್ನೂ ದೊಡ್ಡದಿದೆ ನೋಡ್ರಿ, ಹೆಚ್ಚು ಕಮ್ಮಿ ಇದಾವೆ ಸ್ನೇಹಿತರೆ. ಅದ್ರ ಜೊತೆಗೆ ಸ್ನೇಹಿತರೆ ಹಸಿರೆಲೆ ಗೊಬ್ಬರ ಇದನ್ನ ಹಾಕಿದ ಉದ್ದೇಶ ಬಂದ್ರೆ ಮೇನು ನಮ್ಮ ಈ ಜಮೀನಲ್ಲಿ ಕರಿಕೆ, ಪಾರ್ಥೇನಿಯಂ ಗಿಡಗಳು, ಕೆಲವೊಂದು ಮುಳ್ಳಿನ ಜಾತಿ ಗಿಡಗಳು, ಅದು ಇದು ಕಳೆ ಎಲ್ಲ ಮಿಕ್ಸ್ ಆಗಿ ಬೆಳೆದ್ಬಿಟ್ಟು ತುಂಬಾ ಹೊಲ ಗಲೀಜಾಗಿರೋದು, ಆಗ್ಲೆಲ್ಲ ಬೇಸಾಯ ಓಡಿಸ್ಬೇಕಾಗಿರೋದು. ಈಗಲೂ ಬೇಸಾಯ ಓಡಿಸ್ಬೇಕು. ಆದ್ರೆ ಏನಂದ್ರೆ ಸುಮ್ನೆ ಅನಾವಶ್ಯಕವಾಗಿ ಬೆಳೆಯೋದು. ಈ ದ್ವಿದಳ ಜಾತಿ ಗಿಡಗಳು ಏನದಾವೆ ಇವು ಭೂಮಿಗೆ ಪರ್ಸೆಂಟೇಜ್ ಆಫ್ ಪೋಷಕಾಂಶ ವಾಪಸ್ ಕೊಡ್ತವೆ ಸ್ನೇಹಿತರೆ. ಅದ್ರ ಜೊತೆಗೆ ಇದು ದ್ವಿದಳ ಜಾತಿಯಲ್ಲಿ ಭೂಮಿಯಲ್ಲಿ ಈ ಗಿಡದ ಬೇರುಗಳಲ್ಲಿ ಗಂಟುಗಳಿರ್ತವೆ ಸ್ನೇಹಿತರೆ. ಸಾರಜನಕವನ್ನು ಸ್ಥಿರ ಸ್ಥಿರೀಕರಣ ಮಾಡುವಂತ ರೈಜೋಬಿಯಂ ಗಂಟುಗಳಿರ್ತವೆ. ಪರ್ಸೆಂಟೇಜ್ ಆಫ್ ಒಂದು ಪರ್ಸೆಂಟೇಜ್ ಲೆಕ್ಕದಲ್ಲಿ ಒಂದಿಷ್ಟು ಸಾರಜನಕ ಎಲ್ಲಾ ಪೋಷಕಾಂಶಗಳು ಸಿಗ್ತವೆ ಭೂಮಿಗೆ ಬಿದ್ದ ಮೇಲೆ. ಈಗ ಪ್ರೆಸೆಂಟ್ ಇರುವಾಗ ಇದ್ರ ಗಂಟುಗಳಿಂದ ಸಾರಜನಕನ ನಮ್ಮ ಮೇನ್ ಕ್ರಾಪ್ಗೆ ಕೊಡ್ತಾ ಇರ್ತವೆ. ಭೂಮಿಗೆ ಸೇರಿದ ಮೇಲೂ ಅದು ಎಷ್ಟು ಅದಕ್ಕೊಂದು ತಾಕತ್ತಿರುತ್ತೋ ಅಷ್ಟು ಇಟ್ಕೊಂಡಿಟ್ಟು ನ್ಯಾಚುರಲ್ ಆಗಿ ಸಿಗುತ್ತೆ. ಇದು ಅಂದ್ರೆ ಪ್ರಕೃತಿ ದತ್ತವಾಗಿ ನಾವು ಈ ಗಿಡ ದ್ವಿದಳ ಗಿಡಗಳದ್ದು ಆ ಶಕ್ತಿ ಇರುತ್ತೆ ಸ್ನೇಹಿತರೆ. ಅದನ್ನ ಹೊರತುಪಡಿಸಿದ್ರೆ ಡಯಾಂಚ ಸೆಣಬು ಮೇನ್ ಕ್ರಾಪ್, ಇವು ಅತಿ ಹೆಚ್ಚು ಗೊಬ್ಬರ ಸಿಗ್ತವೆ. ಅಂದ್ರೆ ಹಿಂಗ್ ಉಲ್ಸಾಗಿ ಬೆಳಿತಾವೆ, ಫಾಸ್ಟ್ ಗ್ರೋವಿಂಗು. ಅದೇ ನೀವು ಅಳಸಂದೆ ಮತ್ತೆ ಆ ಹುರುಳಿ ಕಾಳು ಹಾಕಿದ್ರೆ ಅವೆರಡರಲ್ಲಿ ಅಳಸಂದೆ ಫಾಸ್ಟ್ ಬೆಳೀತೆ, ಹುರುಳಿ ಸ್ವಲ್ಪ ಲೇಟ್ ಆಗುತ್ತೆ, ಪರ್ಸೆಂಟೇಜ್ ಅದರಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ, ಸಿಗುತ್ತೆ ಗೊಬ್ಬರ ಕಮ್ಮಿ ಇರುತ್ತೆ. ಈ ತರ ಹಾಕೋದ್ರಿಂದ ಜಾಸ್ತಿ ಆ ಗೊಬ್ಬರ ಸಿಕ್ಕಂಗಾಗುತ್ತೆ ನಮ್ಮ ಹೊಲಕ್ಕೆ, ಟನ್ ಗಟ್ಟಲೆ ಸಿಗುತ್ತೆ ಸಾವಯವ ಗೊಬ್ಬರ. ಇದರಲ್ಲಿ ಏನಾದ್ರೂ ತೊಂದರೆ ಅಥವಾ ಡಿಸ್ಅಡ್ವಾಂಟೇಜ್ ಅಂತ ಅಂದ್ರೆ ಇದು ಕರೆಕ್ಟ್ ಭೂಮಿ ಸೇರಿಸ್ಬೇಕು. ಈಗ ಈಗ ಏನ್ ಕಾಣ್ತಾ ಇದೆ ಈ ವಿಡಿಯೋದಲ್ಲಿ ನೋಡ್ತಿದ್ರೆ, ಇದು ಇನ್ನು ಐದು ದಿವಸ ಅಥವಾ ಹತ್ತು ದಿವಸ ಲಾಸ್ಟ್ ಅಂದ್ರೆ ಹತ್ತು ದಿವಸ ಐದು ದಿವಸದೊಳಗೆ ಇದನ್ನ ಭೂಮಿ ಸೇರಿಸ್ಬೇಕು. ಅವಾಗ ಕಳೆಯುವಿಕೆ ಚೆನ್ನಾಗಾಗುತ್ತೆ. ಇಲ್ಲ ಲೇಟ್ ಆದಷ್ಟು ಏನಪ್ಪಾ ಅಂದ್ರೆ ಕಳೆಯುವಿಕೆ ಆಗಲ್ಲ. ಆ ಇದನ್ನ ಯಾಕಾರ ಹಾಕಿವಪ್ಪ ಅನಿಸ್ಬಿಡುತ್ತೆ, ಭೂಮಿಗೆ ಹಂಗ್ ಕುಂತು ಬಿಡುತ್ತೆ ಗಟ್ಟಿಯಾಗಿ, ಅಂದ್ರೆ ಹಾರ್ಡ್ ಆಗ್ಬಿಡುತ್ತೆ, ಬೇಗ ಕರಗಲ್ಲ, ಆ ತಿಂಗಳಾನ್ಗಟ್ಲೆ ಇರುತ್ತೆ. ಅದೇ ನೀವು ಚೆನ್ನಾಗಿ ಎಳೆದಿದ್ದಾಗಲೇ ಓಡಿಸಿದ್ರೆ ಭೂಮಿಗೆ ಚೆನ್ನಾಗಿ ಸೇರುತ್ತೆ. ಈಗ ಕಡ್ಡಿ ಮುರಿದು ತೋರಿಸ್ತೀನಿ ಪ್ರೆಸೆಂಟ್ ಯಾವ ಹಂತದಲ್ಲಿ ಅಂದೆ ಅಂತೇಳಿ. ಇದು ಡಯಾಂಚ ನೋಡ್ರಿ, ಡಯಾಂಚ ಬಂತು. ಇದು ನಾನು ತುದಿ ಕಿತ್ತಿದ್ದೀನಿ, ಈಸಿಯಾಗಿ ಬಂತು. ಸ್ವಲ್ಪ ಹಿಂಗ್ ಕೆಳಕ್ ಹೋದಂಗೆಲ್ಲ ಸ್ವಲ್ಪ ಹಾರ್ಡ್ ಇರುತ್ತೆ. ಈಗ ನೋಡ್ರಿ ಇಲ್ಲಿ ತುದಿ ಕಿತ್ತರೆ ಇದು ಈಸಿಯಾಗಿ ಬರುತ್ತೆ. ಹ್ಮ್ ಬಂತು. ಈಗ ನೋಡ್ರಿ ಇಲ್ಲಿ ಸೆಂಟ್ರಿಗೆ ಮುರಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾ ನೋಡ್ರಿ ಸ್ವಲ್ಪ ಟೈಟ್ ಆಗಿ ಎಳ್ದೆ. ಈ ತರ ಲೇಟ್ ಆದಷ್ಟು ಇದು ಹಾರ್ಡ್ ಆಗ್ತಾ ಹೋಗುತ್ತೆ. ಸೊ ಇನ್ನು ನಾನಿನ್ನ ಐದ್ ದಿವಸದೊಳಗೆ ಇದನ್ನ ಬೇಸಾಯ ಮಾಡಿಸ್ತೀನಿ ಸ್ನೇಹಿತರೆ. ನೋಡೋಣ ಮುಂದಿನ ದಿನಗಳಲ್ಲಿ ಬೇಸಾಯ ಮಾಡಿಸ್ಬೇಕಾದ್ರೆ ಒಂದು ವಿಡಿಯೋ ಮಾಡಾಕ್ತೀನಿ ಸ್ನೇಹಿತರೆ.